ಏನಿದು ಮುರಳಿಯ ಗಾನ, ಏನಿದು ಮುರಳಿಯ ಗಾನ, ಹೃದಯವ ತನಿಪ ಅಮೃತ ಪಾನ. ಹೃದಯವ ತನಿಪ ಅಮೃತ ಪಾನ, ಏನಿದು ಮುರಳಿಯ ಗಾನ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧ ಎಲ್ಲಿ ಹನೋ ಕೃಷ್ಣ. ಕೃಷ್ಣ ಕೃಷ್ಣ ಕೃಷ್ಣ. ಆ ಆ ಆ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧ ಎಲ್ಲಿ ಹೆಣೋ ಕೃಷ್ಣ, ಸತ್ಯ ಸಾಕ್ಷಿಯವನಾದುಡೆ ಮಾಧವ. ಸತ್ಯ ಸಾಕ್ಷಿಯವನಾದುಡೆ ಮಾಧವ, ಈ ಕ್ಷಣವೇ ಎನ್ನೆಡೆಗೆ ಬರುವ, ಕರೆದೊಡನೆ ಎನ್ನೆಡೆಗೆ ಬರುವ, ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ, ಏನಿದು ಮುರಳಿಯ ಗಾನ. ಶ್ರೀಕೃಷ್ಣನ ಮುರಳಿಯ ಗಾನ.
ರುಕ್ಮಿಣಿ,
ವಾಸುದೇವ.
ರುಕ್ಮಿಣಿ,
ಸ್ವಾಗತ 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 ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ಮೋಹನ ಮುರಳಿ ಗಾನವಾಹಿನಿ, ಮೋಹನ ಮುರಳಿ ಗಾನವಾಹಿನಿ, ಸ್ವಾಗತ ಸ್ವಾಗತ ಸ್ವಾಗತ.
ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರುಳಿ ಗಾನವಾಹಿನಿ. ರುಕ್ಮಿಣಿ, ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರುಳಿ ಗಾನವಾಹಿನಿ. ಮೃದು ಮಧುರಾಧರ ಸುಮಧುರ ಭಾಷಿಣಿ. ಏ ರುಕ್ಮಿಣಿ, ಮೃದು ಮಧುರಾಧರ ಸುಮಧುರ ಭಾಷಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ. ಮಾಧವ ಹೃದಯ ಮಹದಾನಂದ ರೂಪಿಣಿ ಬಾಮಿನಿ ರುಕ್ಮಿಣಿ.
ಮಧುರ ವಿಲಾಸದ ಮನಮೋಹನ, ಹೃದಯ ನಿವಾಸ ನಿರಂತರ. ಮಧುರ ವಿಲಾಸದ ಮನಮೋಹನ, ಹೃದಯ ನಿವಾಸ ನಿರಂತರ. ರುಕ್ಮಿಣಿ ಹೃದಯ ನಿವಾಸ ನಿರಂತರ. ರುಕ್ಮಿಣಿ ಹೃದಯ ನಿವಾಸ ನಿರಂತರ. ಅನುದಿನ ಅನುಕ್ಷಣ ನಿಮ್ಮಯ ನಮನ. ದೇವ, ಅನುದಿನ ಅನುಕ್ಷಣ ನಿಮ್ಮಯ ನಮನ. ಸ್ವಾಗತ ಸ್ವಾಗತ ಸ್ವಾಗತ.
ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ. ರುಕ್ಮಿಣಿ ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ. ನವಸಿರಿಸುರಚಿರ ನವರಾಗಲೀಲಾ ಆ ರುಕ್ಮಿಣಿ ನವಸಿರಿಸುರಚಿರ ನವರಾಗಲೀಲ ನೂತನ ಪ್ರೇಮ ಅಮೋಘ ಭಾವ. ರುಕ್ಮಿಣಿ ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ.
ಸ್ವಾಗತ ಸ್ವಾಗತ ಸ್ವಾಗತ.
ವಾಸುದೇವ, ದ್ವಾರಕೆಗೆ ಸುಸ್ವಾಗತ.
ರುಕ್ಮಿಣಿ,
ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ?
ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸವನ್ನು, 1 ವರ್ಷ ಕಠಿಣ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು.
ಹ್ಮ್ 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 ಹ್ಮ್
ವಿರಾಟನ ಪುತ್ರಿಯಾದ ಉತ್ತರಿಯೊಡನೆ ಅಭಿಮನ್ಯುವಿನ ವಿವಾಹವೂ ಆಯಿತು. ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಯುಧಿಷ್ಠಿರನು ತನ್ನ ಕುಲಪುರೋಹಿತನಾದ ಧೌಮ್ಯನನ್ನು ಸಂಧಿಗಾಗಿ ಕಳಿಸಿದನು.
ಹ್ಮ್ ಹ್ಮ್
ಆದರೆ ದರ್ಪಾಂಧ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಬಂದು ಒದಗಿದಂತಿದೆ.
ಏನು, ಪುನಃ ಯುದ್ಧವೇ? ಹಾಗಾದರೆ ಈ ನಿಮ್ಮ ವಿಶ್ರಾಂತಿ ದಿನಗಳು ಕಳೆದು ಹೋದವು. ಗೋಪಿಕಾಂಗ್ನ್ಯರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ಈ ದ್ವಾರಕೆ ಕುಸುಮ ಶಯನದಲ್ಲಿ ಮಲಗಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದಲ್ಲಿ ಹಗಲ ಕನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ ಪ್ರಿಯ ಸ್ವಾಮಿ.
ರುಕ್ಮಿಣಿ, ಲೋಕ ಸೇವೆ ಹರಕೆಯನ್ನು ಒತ್ತಾಗಲೇ ನನ್ನ ವಿಶ್ರಾಂತಿ ದಿನಗಳು ಕೊನೆಗೊಂಡವು.
ಹ್ಮ್ ಹ್ಮ್
ನಾನದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರೇಯಸಿ.
ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರಹೃದಯವು ನರ್ತಿಸ ಸಹಜ. ಏಳು ಶಿಶುಪಾಲಾದಿ ದಾನವನ್ನು ಸಮರ್ಸಿದ ಆ ನಿಮ್ಮ ರಕ್ತ ತೃಷಿ ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನ್ಮಿಸುವರು, ಅದರ ತೀಕ್ಷ್ಣ ಧಾರೆಗೆ ಹಾವುತಿಯಾಗಲು ದೇವ.
ರುಕ್ಮಿಣಿ, ಯುದ್ಧವೇನೋ ಒದಗಿ ಬಂದಿರುವುದು, ಆದರೆ ಆ ಯುದ್ಧದಲ್ಲಿ ಈ ನಿನ್ನ ಪತಿಯು ನಿರಸ್ತ್ರನು. ಯುದ್ಧದಲ್ಲಿ ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ನಾನು ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರನು ಪ್ರೇಯಸಿ.
ಈ ಶಯನಾಗಾರದ ವಸ್ತುವನ್ನು ದಾಟಿದರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು ವಾಸುದೇವ.
ರುಕ್ಮಿಣಿ,
ಈ ನಿಮ್ಮ ರಾಜನೀತಿ ಕೌಶಲ್ಯವನ್ನು ನಾನು ಈಗ ಅರಿತೆನು. ಆದರೆ ಇದು ಪರ್ಯಾಸವಲ್ಲ ತಾನೆ?
<laughs> ಇದು ಪರ್ಯಾಸವಲ್ಲ. ಗೋಪಿಕಾಂಗನಿರಿಂದ ಪರಿವೇಷ್ಟಿತನಾಗಿ ಈ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ನಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡಿಯೇ ಇರುವರು.
ಆಹಾ.
ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸದೆಬಡೆದ ಅವನ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು. ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನು ಅವರು ನೋಡರು.
ಹ್ಮ್ ಹ್ಮ್ ವಾಸುದೇವ.
ರುಕ್ಮಿಣಿ, ನಾನು ನಿರಸ್ತ್ರನೇ ನಿಜ, ಆದರೆ ಕುರುಕ್ಷೇತ್ರದ ಯುದ್ಧ ಸೂತ್ರವು ನನ್ನ ಕೈಲಿ.
ಹ್ಮ್ ಹ್ಮ್
ಚದುರಂಗ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯ ವೀರರನ್ನು ನಾನು ಅಲ್ಲಿಂದಿಲ್ಲಿಗೆ ಇಲ್ಲಿಂದ ಅಲ್ಲಿಗೆ ನಡೆಸುವನು.
ಆಹಾ.
ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ನಾನಾ ಅಜ್ಞಾನವನ್ನು ಅರಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳಿಂದ ಪರಾಭವಿಸಿ ವಿಜಯದ ಭದ್ರಪೀಠ ಏರದೆಂಬುದನ್ನು ಜಗತ್ತಿಗೆ ತೋರಿಸುವನು.
ಹ್ಮ್ ಹ್ಮ್
ಸತ್ಯದ ಚಿರಪ್ರಕಾಶದಿಂದ ಜಗತ್ತನ್ನು ಬೆಳಗಿಸುವನು. ರುಕ್ಮಿಣಿ, ಈ ಕುರುಕ್ಷೇತ್ರದ ರಕ್ತಪ್ರಳಯದಲ್ಲಿ ಈ ನಿನ್ನ ಪತಿಯ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನು ಮುಂದೆ ನೋಡುವೆಯಂತೆ.
ವಾಸುದೇವ. ಪರಮಾತ್ಮ, ಏಕಿ ಸಮರವೋ, ಏಕಿ ಸಮರವೋ, ಏಕಿ ಸಮರವೋ, ಏಕಿ ಸಮರವೋ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು, ಸತ್ಯ ಧರ್ಮಗಳ ಉಳಿಸಲು ಜಗದಿ ಏಕಿ ಸಮರವೋ, ಏಕಿ ಸಮರವೋ. ಪರಮಾತ್ಮ, ವಾಸುದೇವ, ಸ್ವಾಮಿ, ಧರೆಯ ದುರಿತವನು ಪರಿಹರಿಪ ಪರಮಾತ್ಮನ ಲೀಲೆಯಿದೇನಿದು ದೇವ. ಧರೆಯ ದುರಿತವನು ಪರಿಹರಿಪ ಪರಮಾತ್ಮನ ಲೀಲೆಯಿದೇನಿದು. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾಗಿ. ವಾಸುದೇವ, ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾಗಿ ದರೆ ಕಾಯ್ದು ಪೊರೆಯ ಜನರ ಏಕಿ ಸಮರವೋ, ಏಕಿ ಸಮರವೋ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳ ಉಳಿಸಲು ಜಗದಿ ಏಕಿ ಸಮರವೋ, ಏಕಿ ಸಮರವೋ.
ರುಕ್ಮಿಣಿ, ಏನಿ ಚಿಂತನೆ, ಏನಿ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳನ್ನುಳಿಸುವ ಜಗದಿ ಏನಿ ಚಿಂತನೆ, ಏನಿ ಚಿಂತನೆ. ರುಕ್ಮಿಣಿ, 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 ದರೆಯ ದುರಿತವನ್ನು ಪರಿಹರಿಸಲ್ ಈ ಲೋಕದಿ ಜನಿಸಿಹೆ ನಾ ಪ್ರಿಯೇ. ರುಕ್ಮಿಣಿ, ದರೆಯ ದುರಿತವನ್ನು ಪರಿಹರಿಸಲ್ ಈ ಲೋಕದಿ ಜನಿಸಿಹೆ ನಾ ಪ್ರಿಯೇ. ದುಷ್ಟ ಶಿಕ್ಷಕ ಶ್ರೇಷ್ಠ ರಕ್ಷಕ ಲೋಕಪಾಲಕನು ನಾನೆನಿಸಿ. ರುಕ್ಮಿಣಿ, ದುಷ್ಟ ಶಿಕ್ಷಕ ಶ್ರೇಷ್ಠ ರಕ್ಷಕ ಲೋಕಪಾಲಕನು ನಾನೆನಿಸಿ ದರೆ ಕಾಯ್ದು ಪೊರೆವೆ ಜನರ ಏಕೀ ಚಿಂತನೆ, ಏಕೀ ಚಿಂತನೆ. ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳನ್ನುಳಿಸುವೆ ಜಗದಿ ಏನೀ ಚಿಂತನೆ, ಏನಿ ಚಿಂತನೆ. ರುಕ್ಮಿಣಿ,
ಇಂಥ ಅಪೂರ್ವ ಸಾಧನೆಯ ಉದ್ದೇಶವೇನು ಪರಮಾತ್ಮ?
ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶ್ರೇಷ್ಠ ರಕ್ಷಣೆ.
ಸ್ವಾಮಿ, ಹ್ಮ್ ಹ್ಮ್
ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ, ನನ್ನ ನಿರಂತರ ಪರಿಶ್ರಮದ ಸವಿಗನಸು.
ಆಹಾ.
ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟನಾದರೂ ಆ ನನ್ನ ಕನಸು ಇನ್ನೂ ಕನಸಾಗಿಯೇ ಉಳಿದಿದೆ.
ಹ್ಮ್ ಹ್ಮ್
ಹಿಂಸಾಪ್ರಿಯರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿಯೇ ಸಂಹರಿಸಿದನು. ಆದರೆ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ಈಗ ತಿಳಿದೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವಂದಲೇ ನಾಶಗೊಳಿಸಲು. ರುಕ್ಮಿಣಿ,
ವಾಸುದೇವ,
ಅಂಬುದಿ ನಿಧಿಯಿಂ ಉದಯಿಸಿ ಎನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ರುಕ್ಮಿಣಿ, ಅಂಬುದಿ ನಿಧಿಯಿಂ ಉದಯಿಸಿ ಎನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದನ್ನ ಹೃದಯ ರಂಗವ. ರುಕ್ಮಿಣಿ, ಜಾದುಗೈದನ್ನ ಹೃದಯ ರಂಗವ ಮೋದದಿಂ ಸೆಳೆದ ಸರಮಲಸಿ.
ಮೋದದಿಂ ಸೆಳೆದ ಸರಮಲ ಶ್ರೀ ಅಂಬುದಿ ನಿಧಿಯಿಂ.
ಕಡಲ ಮಡಿಲಿಲಿ ಮೂಡಿ ಬಂದಾಕ್ಷಣ ಮೂಡಿ ಮಾಡಿದಿರೆನ್ನ ಕುಡಿನೋಟದಿ. ಕಡಲ ಮಡಿಲಿಲಿ ಮೂಡಿ ಬಂದಾಕ್ಷಣ ಮೂಡಿ ಮಾಡಿದಿರೆನ್ನ ಕುಡಿನೋಟದಿ. ನಾಡಿ ಮಿಡಿಸೆನ್ನ ಹೃದಯ ಪಲಂಗದಿ, ನಾಡಿ ಮಿಡಿಸೆನ್ನ ಹೃದಯ ಪಲಂಗದಿ, ಪವಡಿಸಲಾಶ್ರಯ ಬೇಡಿದ ಪ್ರಭುವೆ, ಪವಡಿಸಲಾಶ್ರಯ ಬೇಡಿದ ಪ್ರಭುವೆ, ಕಡಲ ಮಡಿಲಿ ನಿಂ.
ರುಕ್ಮಿಣಿ, ಆವ ದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣ ಅತಿಶಯ ಭಾರ್ಗವಿ. ರುಕ್ಮಿಣಿ, ಆವ ದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣ ಅತಿಶಯ ಭಾರ್ಗವಿ. ಶಿವಸತಿ ಭವಾನಿಯೋ ಬ್ರಹ್ಮನರಿಸಿದ ದೇವಿಯೋ, ಶಿವಸತಿ ಭವಾನಿಯೋ ಬ್ರಹ್ಮನರಿಸಿದ ದೇವಿಯೋ, ನಿನ್ನ ರೂಪ ರಚಿಸಿದಂತಹ ಕುಂಚಕ್ಕೆ ನಿಟ್ಟ ಬಳುವಳಿ ಚೆಲುವೆ. ನಿನ್ನ ರೂಪ ರಚಿಸಿದಂತಹ ಕುಂಚಕ್ಕೆ ನಿಟ್ಟೆ ಬಳುವಳಿ ಚೆಲು. ಸುರಭಿ ಶುಭೋದಯದಿ ಸಿರಿದೇವಿಯ ಒರಿಸಿದೆನಾ, ಸುರಭಿ ಶುಭೋದಯದಿ ಸಿರಿದೇವಿಯ ಒರಿಸಿದೆನಾ, ಬಂದನ್ನ ಬಂದಿಯೊಳಾನಂದ ಪಡಿಸು.
ದೇವ
ರುಕ್ಮಿಣಿ, ಬಂದನ್ನ ಬಂದಿಯೊಳಾನಂದ ಪಡಿಸು. ಅಂಬುದಿ ನಿಧಿಯಿಂ ಉದಯಿಸಿ ಎನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ, ಜಾದುಗೈದನ್ನ ಹೃದಯ ರಂಗವ. ರುಕ್ಮಿಣಿ, ಜಾದುಗೈದನ್ನ ಹೃದಯ ರಂಗವ, ಮೋದದಿಂ ಸೆಳೆದ ಸರಮಲಸಿ. ಮೋದದಿಂ ಸೆಳೆದ ಸರಮಲಸಿ ಅಂಬುದಿ ನಿಧಿಯಿಂ.
ಸ್ವಾಮಿ, ಆವ ದೇವನು ನಿಮ್ಮ ಭಾವನೆ ಬಿಸಿದಾತ ನವಗುಣಶೀಲ ಜನಾರ್ದನ. ಹಾವದೇವನು ನಿಮ್ಮಿ ಭಾವನೆ ಬಿಸಿದಾತ ನವಗುಣಶೀಲ ಜನಾರ್ದನ. ಗೌರಿ ಮನೋಹರನು ಗಿರ್ವಾಣ್ಯಪತಿ ಬ್ರಹ್ಮನು, ಗೌರಿ ಮನೋಹರನು ಗಿರ್ವಾಣ್ಯಪತಿ ಬ್ರಹ್ಮನು, ನಿಮ್ಮ ರೂಪ ರಚನೆಗೈದ ಕುಂಚಕ್ಕೆ ನಿತ್ಯ ಬೆಳುವಲಿ ಚೆಲುವ, ನಿಮ್ಮ ರೂಪ ರಚನೆಗೈದ ಕುಂಚಕ್ಕೆ ನಿತ್ಯ ಬೆಳುವಲಿ ಚೆಲುವ, ಸುರಭ ಶುಭೋದಯದೇ ಸಿರಿದೇವನ ವರಿಸಿನ ಅಲ್ಲವೇ ಸ್ವಾಮಿ? ಸುರಭ ಶುಭೋದಯದೇ ಸಿರಿದೇವನ ವರಿಸಿನ, ಬಂದೆನ್ನ ಬಂದಿಯೊಳಾನಂದ ಪಡಿಸು, ಬಂದೆನ್ನ ಬಂದಿಯೊಳಾನಂದ ಪಡಿಸು, ಕಡಲ ಮಡಿಲಿನಿ ಮೂಡಿ ಬಂದಾಕ್ಷಣ ಮೋಡಿ ಮಾಡಿದಿರೆನ್ ತುಡಿ ನೋಟದಿ, ನಾಡಿ ಮಿಡಿಸೆನ್ನ ಹೃದಯ ಪಲಂಗದಿ, ನಾಡಿ ಮಿಡಿಸೆನ್ನ ಹೃದಯ ಪಲಂಗದಿ, ಪವಡಿಸಲಾಶ್ರಯ ಬೇಡಿದ ಪ್ರಭುವೆ, ಪವಡಿಸಲಾಶ್ರಯ ಬೇಡಿದ ಪ್ರಭುವೆ, ಕಡಲ ಮಡಿಲಿ ನಿನ್.
ಇನ್ನು ನೀನು ಹೋಗು ಪ್ರೇಯಸಿ, ನಾನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದು.
ಆಗಲಿ ಪರಮಾತ್ಮ. ಸ್ವಾಮಿ ಮಲಗಿರುವರು, ಕ್ಷಣಕಾಲ ವಿಶ್ರಾಂತಿಯನ್ನು ಹೊಂದುವೆನು.